ನಾ ಹಾಡುತ್ತಿರುವ ಹಾಡು ಮಂಗಗೇಡಿ ನಿನ್ನ ಲಿಂಗದ ಅನುಭವ. ಮಂಗಗೇಡಿ ನಿನ್ನ ಲಿಂಗದ ಅನುಭವ ನಿನಗೇನದ ಗುರುತ, ಅಡವ್ಯಾಗ ನೀ ಸೈತಿದಿ ಅರ್ಥ, ಅನುಭವದೊಳಗೆ ಈ ಮಾತ.
ಮಂಗಗೇಡಿ ನಿನ್ನ ಅನುಭವ ನಿನಗೇನದ ಗುರುತ, ಅಡವ್ಯಾಗ ನೀ ಸೈತಿದಿ ಅರ್ಥ, ಅದರಗೆ ಅನುಭವದೊಳಗೆ ಈ ಮಾತ.
ಲಿಂಗದ ಭವಕ್ಕೆ ನಾನು ಬರಬಾರದಂದೆ ನಮ್ಮಪ್ಪ ನನಗ ಕರ್ಕೊಂಡ ಬಂದ, ನಮ್ಮಪ್ಪ ನನಗ ಕರ್ಕೊಂಡ ಬಂದ, ಸಾಧುರೊಳಗ ಇರುವೋಗಂದ. ಮಂಗಗೇಡಿ ನಿನ್ನ ಲಿಂಗದ ಅನುಭವ ನಿನಗೇನದ ಗುರುತ, ಅಡವ್ಯಾಗ ನೀ ಸೈತಿದಿ ಅರ್ಥ, ಅನುಭವದೊಳಗೆ ಈ ಮಾತ.
ಮಂಗಗೇಡಿ ನಿನ್ನ ಅಂಗದ ಅನುಭವ ನಿನಗೇನದ ಗುರುತ, ಅಡವ್ಯಾಗ ನೀ ಸೈತಿದಿ ಅರ್ಥ, ಅನುಭವದೊಳಗೆ ಈ ಮಾತ.
ಭವಕ್ಕೆ ನಾನು ಬರಬಾರದಂದೆ ನಮ್ಮಪ್ಪ ನನಗ ಕರ್ಕೊಂಡ ಬಂದ, ನಮ್ಮಪ್ಪ ನನಗ ಕರ್ಕೊಂಡ ಬಂದ, ಸಾಧುರೊಳಗ ಇರುವೋಗಂದ. ಮಂಗಗೇಡಿ ನಿನ್ನ ಲಿಂಗದ ಅನುಭವ ನಿನಗೇನದ ಗುರುತ, ಅಡವ್ಯಾಗ ನೀ ಸೈತಿದಿ ಅರ್ಥ, ಅನುಭವದೊಳಗೆ ಈ ಮಾತ.
ಮಂಗಗೇಡಿ ನಿನ್ನ ಅಂಗದ ಅನುಭವ ನಿನಗೇನದ ಗುರುತ, ಅಡವ್ಯಾಗ ನೀ ಸೈತಿದಿ ಅರ್ಥ, ಅನುಭವದೊಳಗೆ ಈ ಮಾತ.
ಎದಿ ಮೇಲ ಲಿಂಗ ಕಟ್ಟಿದವನ್ಯಾರೋ, ಲಿಂಗಕ್ಕೆ ಬೈಚಾರಿ ಮಾಡಿದವನ್ಯಾರೋ, ಲಿಂಗಕ್ಕೆ ಬೈಚಾರಿ ಮಾಡಿದವನ್ಯಾರೋ, ಲಿಂಗ ಕಟ್ಟಿದ ಮಂಡ ಜಂಗಮ. ಮಂಗಗೇಡಿ ನಿನ್ನ ಲಿಂಗದ ಅನುಭವ ನಿನಗೇನದ ಗುರುತ, ಅಡವ್ಯಾಗ ನೀ ಸೈತಿದಿ ಅರ್ಥ, ಅನುಭವದೊಳಗೆ ಈ ಮಾತ.
ಅಂಗಗೇಡಿ ನಿನ್ನ ಲಿಂಗದ ಅನುಭವ ನಿನಗೇನದ ಗುರುತ, ಅಡವ್ಯಾಗ ನೀ ಸೈತಿದಿ ಅರ್ಥ, ಅನುಭವದೊಳಗೆ ಈ ಮಾತ.
ಒಂಬತ್ತ ಬಾಗಿಲ ಲಿಂಗದ ಗುಡಿಯೋ, ಗುಡಿಯೊಳಗ ಕುಂತು ಶಿವನಾಮ ನುಡಿಯೋ, ಗುಡಿಯೊಳಗ ನಿಂತು ಶಿವನಾಮ ನುಡಿಯೋ, ಕೂಡಲ ಸಂಗನ ಪದವ ಹಿಡಿಯೋ. ಮಂಗಗೇಡಿ ನಿನ್ನ ಲಿಂಗದ ಅನುಭವ ನಿನಗೇನದ ಗುರುತ, ಅಡವ್ಯಾಗ ನೀ ಸೈತಿದಿ ಅರ್ಥ, ಅನುಭವದೊಳಗೆ ಈ ಮಾತ.
ಅಂಗಗೇಡಿ ನಿನ್ನ ಲಿಂಗದ ಅನುಭವ ನಿನಗೇನದ ಗುರುತ, ಅಡವ್ಯಾಗ ನೀ ಸೈತಿದಿ ಅರ್ಥ, ಅನುಭವದೊಳಗೆ ಈ ಮಾತ.
ಒಂಬತ್ತ ಬಾಗಿಲ ಲಿಂಗದ ಗುಡಿಯೋ, ಗುಡಿಯೊಳಗ ಕುಂತು ಶಿವನಾಮ ನುಡಿಯೋ, ಗುಡಿಯೊಳಗ ಕುಂತು ಶಿವನಾಮ ನುಡಿಯೋ, ಕೂಡಲ ಸಂಗನ ಪಾದವ ಹಿಡಿಯೋ. ಮಂಗಗೇಡಿ ನಿನ್ನ ಲಿಂಗದ ಅನುಭವ ನಿನಗೇನದ ಗುರುತ, ಅಡವ್ಯಾಗ ನೀ ಸೈತಿದಿ ಅರ್ಥ, ಅನುಭವದೊಳಗೆ ಈ ಮಾತ.
ಮಂಗಗೇಡಿ ನಿನ್ನ ಲಿಂಗದ ಅನುಭವ ನಿನಗೇನದ ಗುರುತ, ಅಡವ್ಯಾಗ ನೀ ಸೈತಿದಿ ಅರ್ಥ, ಅನುಭವದೊಳಗೆ ಈ ಮಾತ.